ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ ವತಿಯಿಂದ ಪರಿಷತ್ನ ಸಂಸ್ಥಾಪನಾ ದಿನ ಹಾಗೂ ಸಂಸ್ಥಾಪಕರಾದ ಡಾಕ್ಟರ್ ಶ್ರೀ ಶಿವರಾಜ ರಾಜೇಂದ್ರ ಮಹಾಸ್ವಾಮಿಗಳವರ ನೂರ ಒಂಬತ್ತನೇ ಜಯಂತಿ ಮಹೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. yadgiri ನಗರದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಸಭಾಂಗಣದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾರ್ಯಕ್ರಮವನ್ನು ಪ್ರಧಾನ ಅಂಚೆ ಪಾಲಕ ಕುಪೇಂದ್ರ ವಟಾರ್ ಅವರು ಉದ್ಘಾಟಿಸಿದರು. ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಗುರುಮಿಟ್ಕಲ್ನ ಶಾಖಾ ಮಠದ ಶ್ರೀ ಶಾಂತವೀರ ಗುರು ಮುರುಘರಾಜೇಂದ್ರ ಮಹಾಸ್ವಾಮಿಗಳು ವಹಿಸಿದರು. ಕಲ್ಯಾಣ ಕರ್ನಾಟಕ ಪತ್ರಕರ್ತ ಪ್ರಶಸ್ತಿ ಪುರಸ್ಕೃತಗೊಂಡ ಪತ್ರಕರ್ತ ನಾಗಪ್ಪ ಮಾಲಿ ಪಾಟೀಲ್ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹಿರಿಯ ಸಾಹಿತಿ ಮಹಿಪಾಲ ರೆಡ್ಡಿ ಮುನ್ನೂರವರು ಶರಣ ಸಾಹಿತ್ಯದಲ್ಲಿ ಮಾಧ್ಯಮದ ಪರಿಕಲ್ಪನೆಯ ಬಗ್ಗೆ ಉಪನ್ಯಾಸ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಸಿದ್ದಪ್ಪ ಹೊಟ್ಟಿ, ವೆಂಕಟಗಿರಿ ದೇಶಪಾಂಡೆ, ಪ್ರಕಾಶ್ ಅಂಗಡಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ನಮ್ಮ ನಡುವೆ ಕೇಳಿಯೋ ಇಲ್ಲೋ ಅನ್ನುವಷ್ಟು ಮಟ್ಟಿಗೆ ಹೊಸ ಲೇಖನ ಇದೆ. ಶರಣ ಸಾಹಿತ್ಯದಲ್ಲಿ ಮಾಧ್ಯಮದ ಪರಿಕಲ್ಪನೆ ಅಂತ ಹೇಳಿ, ಮಾಧ್ಯಮ ಅನ್ನೋದು ಈಗಿದೆ ಆಗಿತ್ತ ಅನ್ನುವ ಯೋಚನೆಗಳು ನಮ್ಮ ನಡುವೆ ಬರ್ತವೆ. ಹಾಗಾಗಿ ಒಂದು ಸಂಶೋಧನಾತ್ಮಕ ಹಿನ್ನೆಲೆಯನ್ನಿಟ್ಟುಕೊಂಡು ನನಗೆ ಬರೆಯುವ ಓದುವ ತುಡಿತದ ಹಿನ್ನೆಲೆಯಲ್ಲಿ ಅನೇಕ ಶರಣರ ವಚನಗಳನ್ನು ಪ್ರಸ್ತಾಪ ಮಾಡಿಕೊಳ್ಳುತ್ತಲೇ ಒಂದು ಹೊಸ ಲೇಖನವನ್ನು ಯಾಕೆ ಮಾಡಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಬರೆದಂತಹ ಲೇಖನ ಇದು. ತಕ್ಷಣ ಅವರು ಶರಣ ಸಾಹಿತ್ಯದ ಬಗ್ಗೆ ಮಾತಾಡಬೇಕು ಅಂತ ಹೇಳಿ ಸಿದ್ದಪ್ಪ ಅವರು ಮತ್ತೆ ಅಯ್ಯಣ್ಣ ಸರ್ ಹೇಳಿದಾಗ ವಿಷಯ ನಾನೇ ಕೊಡ್ತೀನಿ ಅಂತ ಒಪ್ಕೊಂಡೆ. ಶರಣ ಸಾಹಿತ್ಯದಲ್ಲಿ ಮಾಧ್ಯಮದ ಪರಿಕಲ್ಪನೆ ಕುರಿತು ಮಾತಾಡ್ತೀನಿ ಅಂತ ಹೇಳಿ ಆಗ್ಬೋದು ಅಂತಂದ್ರು. ನಾನು ಇದನ್ನ ಒಂದು ಲೇಖನವಾಗಿ ರೂಪಿಸ್ತೀನಿ. ಯಾಕೆ ಲೇಖನ ಆಗಿ ರೂಪಿಸ್ತೇನೆ ಅಂದ್ರೆ, ಇಂಥ ಹೊಸ ಹೊಸ ಲೇಖನಗಳು ನನಗೆ ಬರವಣಿಗೆ ಕೈಗೊಂಡಾಗ ಒಂದು ಇಪ್ಪತ್ತು ಇಪ್ಪತ್ತೈದು ಆದಾಗ ಒಂದು ಹೊಸ ಪುಸ್ತಕ ರೆಡಿಯಾಗುತ್ತೆ ಅನ್ನೋ ಕಾರಣಕ್ಕಾಗಿ ಆ ಇಡೀ ಲೇಖನವನ್ನ ಈಗ ನಿಮ್ಮೆದುರು ಪ್ರಸ್ತಾಪವನ್ನ ಮಾಡಲಿಕ್ಕೆ ಬಯಸ್ತೇನೆ. ಆತ್ಮೀಯರೇ, ಈ ಬದುಕಿನ ಅಗಾಧತೆಗಳನ್ನ ಕಂಡು ಕ್ಷಣ ಕ್ಷಣಕ್ಕೂ ಅಚ್ಚರಿಯನ್ನು ಅನುಭವಿಸಿದವನು ನಾನು. ಅಂಥ ಅಚ್ಚರಿಗಳ ನಡುವೆ ವಸ್ತುನಿಷ್ಠ ತತ್ವಕ್ಕೆ ಬದ್ಧರಾಗಿದ್ದಂತಹ ಶರಣರು ನೂತನ ಸಮಾಜವನ್ನು ದರ್ಶಿಸಿದ್ದು ಅವಲೋಕಿಸುತ್ತಾ ಹೋಗುತ್ತೇವೆ. ಆ ಮೂಲಕ ವಚನ ಸಾಹಿತ್ಯ ಓದುವುದಕ್ಕೂ ತೊಡಗುತ್ತೇವೆ. ಶರಣರ ವಿಚಾರಧಾರೆ, ಶರಣರ ತತ್ವದರ್ಶನ, ಅನುಭವ ಮಾರ್ಗ, ವಚನಗಳ ಸಾಹಿತ್ಯ ರೂಪ, ಬೆಡಗಿನ ವಚನಗಳು, ಕಾಯಕ ಸಂಸ್ಕೃತಿ, ಜಾತಿ ನಿರ್ಮೂಲನೆ, ಸಮಾನತೆ, ಹೀಗೆ ಒಂದೇ.
ಆ ಬಿಜಿ ಶೆಡ್ಯೂಲ್ ನಡುವೆ ಅವ್ರು ಮನಸ್ಸು ಮಾಡಿ ಪ್ರೀತಿಯಿಂದ ನಮ್ಮನ್ನ ಈ ಒಂದು ಕಾರ್ಯಕ್ರಮದಲ್ಲಿ ನಾ ಸುಮ್ಮನೆ ಬರ್ತೀನಿ ಅಂದ್ರೆ ಉದ್ಘಾಟಕರಂತ ಹಾಕಿದರು. ಆ ಹಿನ್ನೆಲೆಯಲ್ಲಿ ನಾನು ವಿಶೇಷವಾಗಿ ಶ್ರೀ ಸಿದ್ದಪ್ಪ ಹೊಟ್ಟಿ ಸರ್ ಮತ್ತು ಶ್ರೀ ಹಿರಿಯರಾಗಿರ್ತಕ್ಕಂಥ ಶ್ರೀ ಅಯ್ಯಣ್ಣ ಹುಂಡೇಕರ್ ಸರ್ ಅವರಿಗೆ ನಾನು ಶರಣು ಶರಣಾರ್ಥಿಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ.
ನಾನು ಕಳೆದ ವರ್ಷ ಸುತ್ತೂರು ಮಠಕ್ಕೆ ಹೋಗಿದ್ದೆ. ಅಲ್ಲಿ ನಮ್ಮ ಅಂಚೆ ಇಲಾಖೆಯ ಒಂದು ಕಾರ್ಯಕ್ರಮ ಇತ್ತು, ಆ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಸ್ನೇಹಿತರೆ, ಅಲ್ಲಿಯ ಆ ಮಠದ ವ್ಯವಸ್ಥೆ, ಆ ಶಾಲೆಯ ಅಚ್ಚುಕಟ್ಟಾಗಿರ್ತಕ್ಕಂಥ ವಿದ್ಯಾರ್ಥಿಗಳ ಸಮೂಹ, ಸಿಬ್ಬಂದಿ, ಅಲ್ಲಿ ನಮ್ಮ ನಿಮ್ಮಂಥವ್ರು ಬರುವಂಥ ಎಲ್ಲ ಜನರಿಗಾಗಿ ಅಲ್ಲಿ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ನನಗೆ ಅನಿಸ್ತು, ಇದೇನಪ್ಪ ಇದು ಎಂತ ವಿಭಿನ್ನವಾಗಿ ವಿಶಿಷ್ಟವಾಗಿ ಶಿಕ್ಷಣದ ಪ್ರಸಾರವನ್ನ ಕೊಡುವಂತ ಕೊಡುವ ಮೂಲಕ ಈ ನಾಡಿನ ನನಗೆ ಬಹಳ ಸಂತೋಷ ಅನಿಸ್ತದ. ಯಾಕಂದ್ರೆ ನನ್ನ ಜವಾಬ್ದಾರಿ ತಪ್ಪಂತ ಅನ್ಸೋದು. ಯಾಕಂದ್ರೆ ನಮ್ಮ ಸಾಹಿತಿಗಳು, ಹಿರಿಯರು, ನಮ್ಮ ಸ್ನೇಹಿತರು ಮಾತಾಡುವಂತ ಅವಶ್ಯಕತೆ. ಅಲ್ಲಿಯ ಶಿಕ್ಷಣ ಸಂಸ್ಥೆ, ಅಲ್ಲಿಯ ಪರಿಸರ ನೋಡಿದ್ದೆ ಆದ್ರೆ ಎಲ್ಲರೂ ಬೆರೆತುಕೊಳ್ಳುವ ದಿಶೆಯಲ್ಲಿ ಒಂದು ಹೊಸ ಮಾದರಿಯ ಲೋಕವನ್ನೇ ಅಲ್ಲಿ ಸೃಷ್ಟಿ ಮಾಡಿದ್ದಾರೆ. ಅಲ್ಲಿರ್ತಕ್ಕಂಥ ಅಸಂಖ್ಯಾತ ವಿದ್ಯಾರ್ಥಿಗಳು ಇವತ್ತು ನಮ್ಮ
ನೀವು ರಾತ್ರಿ ಹೊತ್ತು ಕುಟುಂಬದ ಸದಸ್ಯರ ಜೊತೆ ಅಥವಾ ಸ್ನೇಹಿತರ ಜೊತೆ ಎಲ್ಲಾದ್ರೂ ಊಟಕ್ಕೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಕಲಬುರಗಿಯಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಫೋರ್ಟ್ ವ್ಯೂ ಹೋಟೆಲ್ಗೆ ಒಮ್ಮೆ ಭೇಟಿ ನೀಡಿ. ಹೆರಿಟೇಜ್ ಇನ್ ಹೋಟೆಲ್ನ ಓಪನ್ ಟೆರೆಸ್ ಮೇಲೆ ಬೆಂಗಳೂರು ದೆಹಲಿ ಮಾದರಿಯಲ್ಲಿನ ಸುಂದರ ಆಕರ್ಷಣೆ ಇಲ್ಲಿ ಕಾಣಬಹುದು. ನುರಿತ ಕುಕ್ಗಳಿಂದ ರುಚಿಕರವಾದ ಸ್ವಾದಿಷ್ಟ ಆಹಾರ ಇಲ್ಲಿ ಲಭ್ಯ. ತಣ್ಣನೆಯ ಗಾಳಿ, ತುಂತುರು ನೀರಿನ ಸೌಂಡ್ ಜೊತೆ ಕಲರ್ಫುಲ್ ಲೈಟಿಂಗ್ ನಲ್ಲಿ, ಲೈಟ್ ಮ್ಯೂಸಿಕ್ ನಲ್ಲಿ ಕಲಬುರಗಿಯ ಫೋರ್ಟ್ ಸೇರಿದಂತೆ ಕಲಬುರಗಿ ನಗರವನ್ನ ವೀಕ್ಷಿಸುತ್ತಾ ನಿಮ್ಮ ಕುಟುಂಬದವರ ಜೊತೆ ಅಥವಾ ಸ್ನೇಹಿತರ ಜೊತೆ ಊಟ ಸವಿಯಬಹುದು. ಜೊತೆಗೆ ಇಲ್ಲಿ ಬರ್ತ್ಡೇ ಪಾರ್ಟಿ ಸೇರಿದಂತೆ ಸಣ್ಣ ಪುಟ್ಟ ಪಾರ್ಟಿ ಮಾಡಲು ಎಲ್ಲಾ ರೀತಿಯ ಸೌಲಭ್ಯಗಳು ಉಂಟು. ಹೋಟೆಲ್ನ ಸಮಯ ಮಧ್ಯಾಹ್ನ ಮೂರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Fort View Hotel, Heritage Inn ಮೇಲುಗಡೆ, City Bus Stand, Super Market, Kalaburagi. Phone number nine zero three six two three double five double five.